ಸೊ ಡೈಲಿ ಹನ್ನೊಂದು ಗಂಟೆಗೆ ನಾವು ಸ್ಟಾರ್ಟ್ ಮಾಡಿಬಿಟ್ಟು ಹದಿಮೂರು ಹದಿನಾಲ್ಕು ಹಾಸ್ಪಿಟಲ್ಸು, ನಾಲ್ಕು ಪಿ ಜಿಸು, ಎರಡು ಹಾಸ್ಟೆಲ್ಸು, ಆಮೇಲೆ ಕೆಲವು ಓಲ್ಡ್ ಪೀಪಲ್ ಇದ್ದಾರೆ ಮನೆಯಲ್ಲಿ, ಯಾರಿಗೆ ಸಪೋರ್ಟ್ ಇಲ್ಲ, ಗಲ್ಫಲ್ಲಿ ಮಕ್ಕಳಿರ್ತಾರೆ, ಅವರು ರಿಕ್ವೆಸ್ಟ್ ಮಾಡಿದ್ದಾರೆ, ಅವರಿಗೆ ನಾವೆಲ್ಲ ಫುಡ್ ಮುಟ್ಟಿಸ್ತಿದ್ದೇವೆ. ಸೊ ಒಂದು ಎರಡೂವರೆ ಮೂರು ಗಂಟೆವರೆಗೆ ರಾತ್ರಿ ನಾವು ಫುಡ್ ಸರ್ವಿಸ್ ಕೊಡ್ತಾ ಇದ್ದೇವೆ. ಕೋವಿಡ್ ಟೈಮಿಂದ ನಾವು ಕ್ರಮೇಣ ನಾಲ್ಕೈದು ನಾಲ್ಕು ವರ್ಷ ಆಯಿತು. ಈ ರಂಜಾನ್ ರಾತ್ರಿ ಫುಡ್, ಈ ಪೇಷಂಟ್ ಪಾರ್ಟೀಸ್ ಇರ್ತಾರೆ ಹಾಸ್ಪಿಟ್ಲಲ್ಲಿ, ಆಮೇಲೆ ಪಿ ಜಿಯಲ್ಲಿ ಹಾಸ್ಟೆಲ್ಸಲ್ಲಿ ಹುಡುಗಿಯರು ಇರ್ತಾರೆ, ಬೇರೆ ಊರಿಂದ ಬರ್ತಾ ಇರ್ತಾರೆ, ಅವರಿಗೆ ರಾತ್ರಿ ಊಟ ಸಿಕ್ಕಲ್ಲ. ಸೊ ಅವರಿಗೆ ಒಂದು ಬಿಸಿ ಊಟ ಸಿಗಬೇಕಂತ ನಮ್ಮ ಟೀಮ್, ನಾನು, ಮುನಾಫಿಲ್ ಬಾಯ್ ಮತ್ತು ನಮ್ಮ ಹಬೀಬ್ ಬಾಯ್ ಅಂತ ಇದ್ದಾರೆ ಜಪ್ಪುವಿಂದ, ನಾವು ಪ್ಲ್ಯಾನ್ ಮಾಡಿದ್ವಿ ಅಂದರೆ ಅವರು ನಾವು ಬಿಸಿ ಊಟ ಎಲ್ರಿಗೆ ಮುಟ್ಟಿಸ್ಬೇಕು ಅಂತ. ಸೊ ಸ್ಟಾರ್ಟಿಂಗ್ ನಾವು ಒಂದು ಐವತ್ತು ಅರುವತ್ತು ಪ್ಯಾಕೆಟ್ ಫುಡ್ ಕೊಡುವ ಅಂತ ನಾವು ಯೋಚಿಸಿದ್ದೇವೆ. ಬಟ್ ಅದು ನೋಡ್ಕೊಂಡು ನೂರಾಯಿತು, ನೂರ ಐವತ್ತಾಯಿತು, ನೂರ ಅರವತ್ತಾಯ್ತು, ಈಗ ನೂರ ಎಪ್ಪತ್ತು ಎಪ್ಪತ್ತೈದು ಪ್ಯಾಕೆಟ್ ನಾವು ಡೈಲಿ ಜಾಸ್ತಿ ಆಗ್ತಾನೆ ಇದೆ. ನಮಗೆ ಸಹಕಾರ ಸಿಗ್ತಾ ಇದೆ. ನಮಗೆ ಡೈಲಿ ಒಂದು ಒಂದು ಪ್ಯಾಕೆಟ್ ಫುಡ್ಗೆ ನಮಗೆ ಒಂದು ಐವತ್ತು ರೂಪಾಯಿ ಚಾರ್ಜ್ ಆಗುತ್ತೆ, ಕಾಸ್ಟ್ ಆಗುತ್ತೆ. ಸೊ ನಮಗೆ ಡೊ ಡೋನರ್ಸ್ ಕೊಡ್ತಾ ಇದ್ದಾರೆ. ಕೆಲವರು ಒಂದು ಮೂವತ್ತೈದು ನಲ್ವತ್ತು ಜನ ಡೈಲಿ ಐವತ್ತು ರೂಪಾಯಿ HOPE FOUNDATION ಅಕೌಂಟ್ಗೆ ಕಾಸು ಹಾಕ್ತಾ ಇದ್ದಾರೆ. ಕೆಲವರು ಐನೂರು ಸಾವಿರ ರೂಪಾಯಿಗೆ ಕೊಟ್ಟಿದ್ದಾರೆ. ಸೊ ನಮಗೆ ಈಗ ಈ ಫುಡ್ಡನ್ನು ನಾವು ಏನು ತಯಾರಿಸ್ತಿದ್ದೇವೆ ಅಂದರೆ, ಜಪ್ಪು ಅಲ್ಲಿ ಒಂದು ವೃದ್ಧ ಫ್ಯಾಮ್ಲಿ ಇದೆ, ಒಂದು old man and his wife, ಅವರಿಗೆ ಸಪೋರ್ಟ್ ಆಗ್ತದೆ ಅಂತ ಅವರಿಗೆ ನಾವು ಅವ್ರಿಗೆ ಬಿಸ್ನೆಸ್ ಸ್ವಲ್ಪ ರಂಜಾನಲ್ಲಿ ಸ್ವಲ್ಪ ಅವರು ಕೆಲಸ ಮಾಡ್ತಾರಂತ ಅವ್ರಿಗೆ ಕೊಟ್ಟಿದ್ದೇವೆ. ಸೊ ಡೈಲಿ ಹನ್ನೊಂದು ಗಂಟೆಗೆ ನಾವು ಸ್ಟಾರ್ಟ್ ಮಾಡಿಬಿಟ್ಟು ಹದಿಮೂರು ಹದಿನಾಲ್ಕು ಹಾಸ್ಪಿಟಲ್ಸು, ನಾಲ್ಕು ಪಿ ಜಿಸು, ಎರಡು ಹಾಸ್ಟೆಲ್ಸು, ಆಮೇಲೆ ಕೆಲವು ಓಲ್ಡ್ ಪೀಪಲ್ ಇದ್ದಾರೆ ಮನೆಯಲ್ಲಿ, ಯಾರಿಗೆ ಸಪೋರ್ಟ್ ಇಲ್ಲ, ಗಲ್ಫಲ್ಲಿ ಮಕ್ಕಳಿರ್ತಾರೆ, ಅವರು ರಿಕ್ವೆಸ್ಟ್ ಮಾಡಿದ್ದಾರೆ, ಅವರಿಗೆ ನಾವೆಲ್ಲ ಫುಡ್ ಮುಟ್ಟಿಸ್ತಿದ್ದೇವೆ. ಸೊ ಒಂದು ಎರಡೂವರೆ ಮೂರು ಗಂಟೆವರೆಗೆ ರಾತ್ರಿ ನಾವು ಫುಡ್ ಸರ್ವಿಸ್ ಕೊಡ್ತಾ ಇದ್ದೇವೆ. ಈಗ ನಾವು Mangaluru ಇಂದ ಒಂದು ಹತ್ತು ಐದರಿಂದ ಹತ್ತು ಕಿಲೋಮೀಟರ್ವರೆಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೇವೆ. ಒಂದೊಂದು ಸರಿ ನಾವು ಮೊನ್ನೆ ದೇರ್ಲಕಟ್ಟೆ ಕೂಡ ರಿಕ್ವೆಸ್ಟ್ ಬಂದಿತ್ತು, ಅಲ್ಲಿ ಕೂಡ ಹೋಗಿದ್ದೇವೆ. But so this is we are doing just because ನಮ್ಮ ಕಷ್ಟ ಗೊತ್ತು, ಬೇರೆ ಊರಿಗೆ ಹೋದರೆ ಅಲ್ಲಿ ಊಟ ಸಿಕ್ಕಲ್ಲ, ರಾತ್ರಿ ಏನು ಕಷ್ಟ ಒಂದು ಫ್ಯಾಮ್ಲಿದು, ಸ್ಪೆಷಲಿ ಲೇಡೀಸ್ ಬರೋದು, ಈ ಪೇಷಂಟ್ ಪಾರ್ಟಿ ಜೊತೆ ಲೇಡೀಸ್ ಬರ್ತಾರೆ, ಜೆಂಟ್ಸ್ ಬರಲ್ಲ, ಅವ್ರ ಕೆಲಸ ಇರುತ್ತೆ. ಸಿ ಲೇಡೀಸ್ ಕಷ್ಟ ಆಗತ್ತೆ, ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ.
ಮಾರ್ಚ್ ಟೂ ತೌಸಂಡ್ ನೈನ್ಟೀನಲ್ಲಿ ನಾವು ಈ ಕೋವಿಡ್ ಟೈಮಲ್ಲಿ ರೋಡ್ ಸೈಡ್ನವರಿಗೆ ಊಟ ಹಾಕ್ತಾ ಇದ್ದೆವು. ಅದ ನಂತರ ಎರಡು ತಿಂಗಳು ಬಿಟ್ಟು ನಮಗೆ ಉಪವಾಸ ಬಂತು. ಉಪವಾಸ ಬಂದಾಗ ನಮ್ಮ ಮೈಂಡಲ್ಲಿ ಹೀಗೆ ಬಂತು, ಉಪವಾಸ ಬಿಡುವವರೆಗೆ ಯಾವುದು ಫೆಸಿಲಿಟಿ ಇರಲಿಲ್ಲ. ಹಾಸ್ಪಿಟಲ್ ಆಗಲಿ ತುಂಬ ಕಡೆ ಈ ರೋಡ್ ಸೈಡ್ ಮತ್ತು ಇಲ್ಲಿ ಪಿ ರೂಮಲ್ಲೆಲ್ಲ ಬಂದು ಕೆಲವು ಬಾಕಿ ಆದಿದ್ದರು, ಅವರಿಗೆ ಅವತ್ತು ಸ್ಟಾರ್ಟ್ ಮಾಡಿದ್ದು ನಾವು ಊಟ. ಇದು ಇಫ್ತಾರಿಗೆ ಫಸ್ಟ್ ಇಫ್ತಾರಿಗೆ ಸ್ಟಾರ್ಟ್ ಮಾಡಿದ್ದು. ಅದೇ ರಾತ್ರಿ ನಾವು ಅವತ್ತೇ ಪ್ಲ್ಯಾನ್ ಮಾಡಿದ್ದು ಶಹರಿಗೆ ಸಹ ಕೊಡುವ. ಶಹರಿಗೆ ಅಂದರೆ ಆ ಟೈಮಲ್ಲಿ ಯಾರ ಹತ್ರ ಯಾವ ಫ್ಯಾಸಿಲಿಟೀಸ್ ಇರಲಿಲ್ಲ. ಅವತ್ತು ನಾವು ಸ್ಟಾರ್ಟ್ ಮಾಡಿದ್ದು. ಆಗ ನಮಗೆ ಇದರ ಇದು ಗೊತ್ತಾಯ್ತು, ಅರ್ಥ ಆಯಿತು. ಏನಂದರೆ ಎಷ್ಟು ಹಣ ಇದ್ದರೆ ಸಹ ಆ ಟೈಮಲ್ಲಿ, ಎಷ್ಟು ವೆಹಿಕಲ್ ಇದ್ರೆ ಸಹ, ಏನಿದ್ರೆ ಸಹ ಆ ಟೈಮಲ್ಲಿ ಯಾರಿಗೆ ಮುಟ್ಟಿಸ್ಲಾಗಲಿಲ್ಲ. ಅಲ್ಹಮ್ದುಲಿಲ್ಲ, ನಾವು ಸಿಟಿ ಒಳಗಿರುವ ತನಕ Mangaluru ಲ್ಲಿ ಆಸ್ಪಾಸ್ ಆಸ್ಪತ್ರೆ ನಮ್ಮ ಕಡೆ ತುಂಬ ಇದ್ದ ಕಾರಣ ನಮಗೆ ಈ ಕೆಲಸದಲ್ಲಿ ಕೆಲಸ ಅಲ್ಲ, ಇದು ಕಿದ್ಮತ್ ಅಂತ ಹೇಳ್ಬೋದು. ನಮಗೆ ಅಲ್ಲಾಹನೊಂದು ಕಿದ್ಮತ್ ಒಂದು ಮಾಡಲಿಕ್ಕೆ ನಮಗೆ ಅವತ್ತೊಂದು ಅವಕಾಶ ಸಿಕ್ಕಿದೆ. ಮಾಷಾ ಅಲ್ಲಾ, ಈಗ ಐದು ವರ್ಷ ಆಯಿತು.
ತುಂಬ ಖುಷಿ ಆಗ್ತಿದೆ ಕೆಲಸ ಮಾಡಲಿಕ್ಕೆ. ಫಸ್ಟ್ ಆಫ್ ಆಲ್ ನಮ್ಮದೇನೆ ಅದೇ ಸೇಮ್ ಫೀಲ್ಡ್ ಇತ್ತು ಭಟ್ಕಲ್ನಲ್ಲಿ. ಲಾಕ್ಡೌನಲ್ಲಿ ಇದೇ ರೀತಿ ನಾವು ತುಂಬ ಕೆಲಸ ಮಾಡಿದ್ದೀನಿ ಲಾಕ್ಡೌನ್ ಟೈಮ್ನಲ್ಲಿ. ಅದೇ ರೀತಿ ಈಗೇನೆ ನಾವು ಭಟ್ಕಲಲ್ಲಿ ಏನು ಹಿಂಗೆ ಹೆಲ್ಪ್, ನಮ್ಮದು ನೇಮ್ ಇದೆ ಹೆಲ್ಪಿಂಗ್ ಹ್ಯಾಂಡ್ ಅಂತ. ಇದೇ ರೀತಿ ಅವರು ಕೆಲಸ ಇದ್ದರೆ ನಾವು ಮುಂದೆ ಹೋಗ್ತೀನಿ. ಅದೇ ರೀತಿ ನಮಗೆ ನಾವು ಇಲ್ಲಿ ಬಂದ ನಂತರ ನಮಗೆ ಒಂದು ಇದೇ ಆಯಿತು, ಕೆಲವರಿಗೆ ಊಟ ಸಿಗ್ತಾ ಇಲ್ಲ. ನಮ್ಮ ಭಟ್ಕಲಿಂದ ತುಂಬ ಜನ ಇಲ್ಲಿ ಬಂದಿದ್ದಾರೆ, ಅದಕ್ಕೆ ಸೈರಿ ಹಿಡಿಬೇಕು ಅಂತ ಹೇಳಿದ್ರೆ ಅವ್ರಿಗೆ ಊಟ ಸಿಗ್ತಾ ಇಲ್ಲ. ಇಲ್ಲಿ ಟೋಟಲಿ ಹೋಟೆಲ್ಸ್ ಎಲ್ಲ ಟೋಟಲಿ ಬಂದಿದೆ. ರಾತ್ರಿಯಲ್ಲಿ ಆ, ನಮ್ಮ ಇವರು ಹಿಡಿ ಸೇಬ ಹಿಡಿದ್ರು, ರಾತ್ರಿ ಇಲ್ಲಿ ಯಾವುದು ಹೋಟೆಲ್ ಓಪನ್ ಇಲ್ಲ, ಅದಿಲ್ಲ. ಅದು ಸಲ ಅವ್ರದ್ದು ನಂಬರ್ ನಮಗೆ ಕಾಂಟ್ಯಾಕ್ಟ್ ಸಿಕ್ತು, ಕಾಲ್ ಮಾಡಿದೆ ಅವ್ರನ್ನ. ಆಗ ನಂತರ ಅವರಿಗೆ ಸ್ವಲ್ಪ ಎರಡು ಮೂರು ಸಲ ನಾವು ಕಾಲ್ ಮಾಡಿದ ನಂತರ ಅವರು ನೀವು ಟೆನ್ಷನ್ ತಗೊಂಡ್ಬೇಡ, ನಮಗೆ ಹೇಳಿ ನಾವು ಮಾಡಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಮಗೆ ತುಂಬ ಖುಷಿ ಆಯಿತು. ಅದಕ್ಕೆ ನಾವು ನಮ್ಮ ಮನಸ್ಸಿಂದ ಇರ್ತೀವಿ, ನಮಗೆ ಅಲ್ಲಿ ಕುತ್ಕೊಳ್ಳಿಕ್ಕೆ ಮನ್ಸು ಬರಲಿಲ್ಲ, ಅದಕ್ಕೆ ಓಡ್ ಬಂದೆ, ಈ ಟೀಮ್ನಲ್ಲಿ ಜಾಯಿಂಟ್ ಆಗಿದೆ. ನಾವೇ ನಮಗೆ ಸ್ವಲ್ಪ ತುಂಬ ಇದೇ ಟೈಗೆ ಸಪೋರ್ಟ್ ಮಾಡಬೇಕು ಅಂತ ಅದಕ್ಕೆ ನಾವು ಬಂದೆ.
ಕಾಂಟ್ಯಾಕ್ಟ್ ಮಾಡೋದು ಯಾರು ಬೇಕಾದ್ರೆ ಫುಡ್ ಬೇಕಾದರೆ ಸ್ಪೆಷಲಿ ನಾವು ಹಾಸ್ಪಿಟಲ್ಸ್ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಹಾಗೆ ಹಾಸ್ಟೆಲ್ಸಿಂದ ಬೇರೆ ಹಾಸ್ಟೆಲ್ ಸುಮಾರು ಕಾಲ್ ಬರುತ್ತೆ. ಬಾಯ್ಸ್ಗೆ ನಾವು ಕೊಡಲ್ಲ, ಅಂದರೆ ಅವ್ರು ಬೈಕ್ ಇತ್ಕೊಂಡು ರಾತ್ರಿ ಎಲ್ಲಿ ಬೇಕಾದ್ರೂ ಊಟ ಸಿಗುತ್ತೆ. Mangaluru ಲ್ಲಿ ನಾವು already three four places you get food, but ಗರ್ಲ್ಸ್ಗೆ ನಾವು ಕೊಡ್ತೇವೆ. ಬಟ್ ಆಲ್ರೆಡಿ ನಮಗೆ ರಿಜಿಸ್ಟ್ರೇಷನ್ ಫುಲ್ ಆಗಿದೆ, ನೂರ ಎಪ್ಪತ್ತೈದು ಕೊಡ್ತಾ ಇದ್ದೇವೆ. ಜಾಸ್ತಿ ಬಂದರೆ ಫಂಡ್ಸ್ ಇಶ್ಯೂ ಆಗುತ್ತೆ, ನಮ್ಗೆ ಕೊಡೋಕೆ ಕಷ್ಟ ಆಗುತ್ತೆ. ಆ್ಯಂಡ್ ಮೂರು ಗಂಟೆ ಈಗಲೇ ಆಗುತ್ತೆ, ಇನ್ನು ಜಾಸ್ತಿ ಬಂದರೆ ನಮ್ಗೆ ಕಷ್ಟ ಆಗುತ್ತೆ. ಎರಡು ಟೀಮ್ ಮಾಡಿದ್ದೀವಿ ಈಗ, ಬಟ್ ಅದರಲ್ಲಿ ನಮಗೆ ಸಾಕಾಗಲ್ಲ ಈಗ. So but one seventy five one eighty food daily ಕೊಡ್ತಾ ಇದ್ದೇವೆ.